Hi guys, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನಿವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ಎದ್ದು ಒಂದು ಆಚೆ ಪುಟ್ಟು ರಂಗೋಲಿನ ಹಾಕ್ಬಿಟ್ಟು, ನಿನ್ನೆ ನೈಟೇನೆ ಪಾತ್ರೆ ಎಲ್ಲ ತೊಳೆದಿದ್ದೆ. ಇನ್ನೊಂದು ಸಲ ಕಿಚನ್ ಎಲ್ಲ ಮತ್ತೆ ಒರೆಸ್ಕೊಂಡು ಇವಾಗ ಟಿಫನ್ನ ಮಾಡಬೇಕು. ಟಿಫನ್ ಬಂದ್ಬಿಟ್ಟು ಟೊಮೊಟೊ ಬಾತ್ನ ಮಾಡ್ತಾಯಿದ್ದೀನಿ. ಸೊ ನಾನು ಯಾವ ರೀತಿ ಟೊಮೊಟೊ ಬಾತ್ ಮಾಡ್ತೀನಿ ಅನ್ನೋದನ್ನ ನಿಮ್ಮೆಲ್ಲರಿಗೂ ಕೂಡ ತೋರಿಸ್ತೀನಿ. ಸೊ ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸಪ್ರೇಟಾಗಿ ರುಬ್ಕೊಂಡಿದ್ದೀನಿ. ಟೊಮೊಟೊ ಈರುಳ್ಳಿನ ಹೆಚ್ಚಿ ಇಟ್ಕೊಂಡಿದ್ದೀನಿ. ಟೊಮೊಟೊನ ಜಾಸ್ತಿ ಹಾಕ್ತೀನಿ, ಈರುಳ್ಳಿ ಕಮ್ಮಿ ಹಾಕ್ತೀನಿ. ಸ್ಪೈಸಸ್ ಎಲ್ಲ ಕುಕ್ಕರ್ ಇಟ್ಕೊಂಡು ಎಣ್ಣೆ ಎಲ್ಲ ಹಾಕಿ ಅದಕ್ಕೆ ಪಲಾವ್ ಸ್ಪೈಸಸ್ ಎಲ್ಲ ಹಾಕ್ಬಿಟ್ಟು ನೆಕ್ಸ್ಟ್ ಇವಾಗ ಈರುಳ್ಳಿನ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ನೆಕ್ಸ್ಟು ಟೊಮೊಟೊನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಟೊಮೊಟೊ ಯಾವ ರೀತಿ ಅಂತ ಅಂದರೆ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು, ಆವಾಗಲೇ ಟೊಮೊಟೊ ಬಾತ್ಗೆ ರುಚಿ ಆಗೋದು. ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು ಅಂತಂದರೆ ಅರಿಶಿನ ಪುಡಿ ಮತ್ತು ಉಪ್ಪನ್ನ ಹಾಕೋಬೇಕು, ಆವಾಗ ಎಣ್ಣೆ ಬಿಟ್ಕೊಳ್ಳುತ್ತೆ, ಬೇಗನೆ ಬಾಯ್ಲ್ ಆಗುತ್ತೆ. ನನ್ನ ಮಗಳಿಗೆ ಕೂದಲಿಗೆ ಎಣ್ಣೆನ ಹಾಕ್ತಾ ಇದ್ದೀನಿ. ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಸ್ನಾನ ಮಾಡ್ಸೋಣ ಅಂತ ಅಂದ್ಬಿಟ್ಟು. ಇವತ್ತು ಸ್ಕೂಲ್ ಇದೆ, ಎಣ್ಣೆ ಹಾಕೋಕ್ಕೆ ಟೈಮೇ ಸಿಗಲ್ಲ. ಎಣ್ಣೆ ಹಾಕ್ಕೊಂಡು ಹೋದರೆ ಅಳ್ತಾಳೆ, ಮ್ಯಾಮ್ ಬೈತಾರೆ ಅಂತ ಅಂದ್ಬಿಟ್ಟು. ಬೈಯಲ್ಲ ಅಂತ ಅನ್ಸುತ್ತೆ, ಇವಳ್ದು ಏನೋ ಒಂದು ಹೇಳ್ತಾಳೆ ಅಷ್ಟೇ. ಅದಕ್ಕೆ ನಾನು ಅಳ್ತಾಳಲ್ಲ ಅಂತ ಅಂದ್ಬಿಟ್ಟು ಆವಾಗ ಹಾಕ್ಬಿಟ್ಟು ಒಂದು ಹಾಫ್ ಆನ್ ಅವರ್, ಒಂದು ಒನ್ ಅವರ್ ಬಿಟ್ಟು ಸ್ನಾನ ಮಾಡಿಸ್ತೀನಿ. ಜಾಸ್ತಿ ಯೂಸ್ ಮಾಡಲ್ಲ, ಸ್ಕೂಲ್ಗೆಲ್ಲ ಬೈತಾರೆ ಅಂತಾಳೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೇ ಒಂದು ದೊಡ್ಡ ರಾಮಾಯಣ ತೆಗಿತಾಳೆ ಅಂತ. ಸುಳ್ಪುರ್ಕಿ ಪಾಪ ರಿಬ್ಬನ್ ತಗೋಬಾ. ಎಣ್ಣೆ ಹಾಕೊಂಡು ಹೋದ್ರೆ ಯಾರಾದ್ರೂ ಬೈತಾರ ಸ್ಕೂಲ್ಗೆ ಅಂತ ನಾಟಕ. ತಗೋಬಲ್ಲಿ, ತಗೋಬಾ ಬೇಗ.
ಅಮ್ಮ, ಅವತ್ತು ಬೈದಿದ್ದು, ಎಣ್ಣೆ ಹಾಕೊಂಡು ಹೋಗಿತ್ತಲ್ಲ, ಅವತ್ತು ಬೈದಿತ್ತು ಮ್ಯಾಮ್, ಖುಷಿನಿ ಮ್ಯಾಮ್.
ಬೈದಿದ್ರಾ? ಯಾಕೆ?
ಯಾಕಂದ್ರೆ ಅವತ್ತು ಎಣ್ಣೆ ಹಾಕಿರ್ತೀಯಲ್ಲ, ಅದಕ್ಕೆ.
ಎಣ್ಣೆ ಹಾಕೊಂಡ್ರೆ ಯಾಕೆ ಬೈತಾರೆ?
ಬಂದಿತ್ತು ಅಮ್ಮ, ಅಮ್ಮ.
ಓಯ್.
ಏನ್ ಗೊತ್ತಾ? ನಾನು ಕೆಜಿ ತಾನೆ, 100 ಕೆಜಿಗೆ ಬಂದಿದ್ದೆ ತಾನೆ ನಾನು.
ಸರಿ ಹೋಗಿ, ಟೈಮ್ ಆಯ್ತು, ಹೋಗಿ. ನೋಡ್ಬೋದು ನೀವು, ಎಣ್ಣೆ ಬಿಟ್ಕೊಳ್ಳೋವರೆಗೂ ಬೆಂದಿದೆ. ಇವಾಗ ಅಚ್ಕಾರದ ಪುಡಿನ ಹಾಕೋತಾ ಇದ್ದೀನಿ. ಅಚ್ಕಾರದ ಪುಡಿ 1 ಸ್ಪೂನು, ಖಾರದ ತಕ್ಕನಾಗ ಹಾಕೋಬೇಕು. ಅದಾದಮೇಲೆ ಸಾಂಬಾರು ಪುಡಿನ ಅದೊಂದು 1.5 ಸ್ಪೂನು ಹಾಕೋತೀನಿ. ಅಷ್ಟನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗರಂ ಮಸಾಲೆನ ಹಾಕೋಬೇಕು. ಗರಂ ಮಸಾಲೆ ಇಲ್ಲ ಅಂತಂದರೆ ಚಿಕನ್ ಫ್ರೈದು ಮಸಾಲೆ ಬರುತ್ತಲ್ವ, ಚಿಕನ್ ಫ್ರೈ ಮಸಾಲೆ, ಇಲ್ಲ ಅಂತಂದರೆ ಬಿರಿಯಾನಿ ಮಸಾಲೆ, ಅವೆರಡೂ ಇರಲಿಲ್ಲ. ಅವೆರಡನ್ನೂ ಸ್ಕಿಪ್ ಮಾಡಿಬಿಟ್ಟು ಮನೆಯಲ್ಲೇ ಮಾಡಿರೋ ಗರಂ ಮಸಾಲೆನ ಹಾಕೊಂಡೆ. ಅದೊಂದು ವಿಡಿಯೋಸ್ ತೊಗೊಂಡಿಲ್ಲ ಅಷ್ಟೇ. ನೆಕ್ಸ್ಟ್ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾ ಇದ್ದೀನಿ.
ಹೌದಾ?
ಹುಡುಗ್ರು ಹಾಕೊಟ್ಬಿಟ್ಟು ತೋರ್ಸ್ಕೊಟ್ಟವ. ಎಷ್ಟು ಬೇಜಾರಲ್ಲಿ ನೋವಲ್ಲಿ ಇರ್ತೀವಿ ಅಂದ್ರೆ ಅಷ್ಟೇ ಪೂಜೆ ಮಾಡ್ಬಿಟ್ಟು ಅಷ್ಟೇ ಖುಷಿ ಪಡ್ತೀವಿ.
ಹೌದಾ? ರಾಮನಾಥಪುರ ಕೇಳಿದೀವಿ, ಆದ್ರೆ ಬಂದಿಲ್ಲ.
ಒಂದು ಕಡೆ ನೀರು ಕಾಯಕ್ಕೆ ಇಟ್ಟಿದ್ದೆ. 2 ಗ್ಲಾಸ್ ಅಕ್ಕಿನ ಹಾಕ್ತಾ ಇರೋದು ನಾನು. ಸೊ ಹಾಗಾಗಿ 4 ಗ್ಲಾಸ್ ನೀರನ್ನ ಹಾಕೋತಾ ಇದ್ದೀನಿ. ಒಂದು 5ರಿಂದ 6 ನಿಮಿಷ ಅಕ್ಕಿನ ನೆನೆಯೋಕೆ ಹಾಕಿದ್ದೀನಿ. ನೆನೆಯೋದ್ರಿಂದ ಅಕ್ಕಿ ಸಾಫ್ಟ್ ಬರುತ್ತೆ ಮತ್ತು ಸಣ್ಣ ಬರುತ್ತೆ ಅನ್ನ. ಸಣ್ಣ ಆದರೆ ತಿನ್ಬೋದು, ದಪ್ಪ ಆದರೆ ಒಂಥರ ಸೊಸೈಟಿ ಅಕ್ಕಿ ಥರ ಆಗೋಗ್ಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ನೆನೆಸೋದ್ರಿಂದ ಅನ್ನ ಸಾಫ್ಟ್ ಆಗುತ್ತೆ. ಅಕ್ಕಿ ಎಲ್ಲ ಹಾಕಿ ಒಂದು 5 ನಿಮಿಷ ಈ ಥರ ಚೆನ್ನಾಗಿ ಕುದಿಸ್ಕೊಂಡು, ನಾನು ವಿಷಲ್ ಹೊಡ್ಸೋಕೆ ಹೋಗೋದಿಲ್ಲ, ತಳ ಹೊತ್ಬಿಡುತ್ತೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಬೇಯೋದು ಐತೆ ಅನ್ನಂಗೆ ಕೆಳಗಡೆ ತವಾ ಇಟ್ಬಿಟ್ಟು ಅದ್ರ ಮೇಲೆ ಕುಕ್ಕರ್ನ ಇಟ್ಬಿಟ್ಟು ಅದೊಂದು 5ರಿಂದ 6 ನಿಮಿಷ ಹಂಗೇನೆ ಹೈ ಫ್ಲೇಮ್ನಲ್ಲಿ ಬೇಯಿಸ್ಕೊತೀನಿ. ಅದು ಅಲ್ಲೇ ಚೆನ್ನಾಗಿ ಬಾಯ್ಲ್ ಆಗಿರುತ್ತೆ. ನೆಕ್ಸ್ಟ್ ಇವಾಗ ಟೇಸ್ಟ್ನ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಉಪ್ಪು ಬೇಕಾಗಿತ್ತು, ಆ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ನೆಕ್ಸ್ಟ್ ಇವಾಗ ಅದನ್ನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ತವ ಮೇಲೆ ಇಟ್ಕೊಂಡು ಒಂದು 5ರಿಂದ 6 ನಿಮಿಷ ಬೇಯಿಸ್ಕೊತೀನಿ. ಅದಾದಮೇಲೆ ಟೊಮೊಟೊ ಬಾತು ರೆಡಿ ಆಗುತ್ತೆ.
ಐತೆ. ಆರೆಂಜ್ ತೆಗೀರಿ. ಆರೆಂಜ್ ಬೇಡ, ಪಲಾವು ಪಲಾವ್ ಬೇಡ.
ಮೊಸರು ತರಬೇಕಾಗಿ ಚೆನ್ನಾಗಿರೋದು.
ಬೇಡ ಮೊಸರು.
ಚಡ್ಡಿ ಇಲ್ವಾ? ತಿಂಡಿ ರೆಡಿ ಆಯಿತು, ಮಕ್ಕಳಿಗೆ ಹಾಕ್ಕೊಟ್ಟೆ. ನಮ್ಮ ಹಸ್ಬೆಂಡ್ ತಿನ್ನಿಸ್ತಿದ್ದಾರೆ. ನಂದು ಸ್ನಾನ ಎಲ್ಲ ಮುಗೀತು. ಇವಾಗ ಪೂಜೆನ ಮಾಡ್ತಾ ಇದ್ದೀನಿ. ಸೊ ನನಗೇನಾದರೂ ವಾರದ ದಿನ ಟೈಮ್ ಇಲ್ಲ ಅಂತ ಅಂದಾಗ ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾರೆ ನನಗೆ. ಮಕ್ಕಳಿಗೆ ರೆಡಿ ಮಾಡೋದಾಗಿರ್ಬೋದು, ತಿಂಡಿ ತಿನ್ಸೋದಾಗಿರ್ಬೋದು, ಎಲ್ಲ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾರೆ ವಾರದ ದಿನ ಟೈಮ್ ಆಗಿದ್ದ ದಿನ. ಇಲ್ಲ ಮಿಕ್ಕಿದ ದಿನ ನಾನೇ ಮಾಡ್ಕೊತೀನಿ.
ಅಪ್ಪ, ಊಟ ಹಾಕು. ಅಪ್ಪ.
ಅದು ತಗೊಂತೀಯಾ?
ಸರಿ, ಇದನ್ನು ತಗೊಂಡ್ಬರ್ತೀನಿ.
ಹ್ಞೂ, ತಗೊಂಡು.
ಊಟ ಹಾಕು.
ಎಲ್ಲ ಕೆಲಸ ಮುಗೀತು ನಂದು. ಸೊ ಇವಾಗ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿದ್ದಾಯಿತು. ನಾನು ಮತ್ತು ಹಸ್ಬೆಂಡು ಇಬ್ಬರೂ ಕೂಡ ತಿಂಡಿನ ತಿನ್ನಬೇಕು. ಟೊಮೊಟೊ ಬಾತ್ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಈ ರೆಸಿಪಿ ಏನಾದರೂ ನಿಮಗೆ ಬೇಕು ಅನ್ನೋಗಿದ್ರೆ ಟ್ರೈ ಮಾಡಿ, ನಾನು ಹೇಳಿರೋ ಥರ ತುಂಬ ಚೆನ್ನಾಗಿ ಬರುತ್ತೆ. ಬನ್ರಿ ರೀ ಯಜಮಾನ್ರೆ. ಏನು ಅಂದರೆ?
ತಗೊಬರೇ.
ಎಷ್ಟು ಬ್ಲ್ಯಾಕ್ ಬೂದ್ ಬಡ್ಕೊಂಡಂಗೆ ಫೇಸ್ ಇಲ್ಲ.
ಇಲ್ಲ ಪಾಪ.
ಹಾಕೋ ಫಸ್ಟ್, ನೋಡಕೈತಿಲ್ಲ, ನೋಡಕೈತಿಲ್ಲ, ಹಾಕೋ ಫಸ್ಟ್.
ತಮ್ಮ ಮೊದಲು.
ಕರೆಕ್ಟ್ ಆಗುತ್ತೆ ನಮ್ಮ ಮನೆಗೆ ಎರಡು ಗ್ಲಾಸ್ ಹಾಕಿದ್ರೆ. ತೊಗೊಳ್ರಿ, ತಿಂದ್ಬಿಟ್ಟು ಹೇಳ್ತೀನಿ ಟೇಸ್ಟ್ ಹೆಂಗಿದೆ ಅಂತ ಅಂದ್ಬಿಟ್ಟು. ಜಲ್ ಸುರಿತಿದೆ. ಹುಳಿ ಟೊಮೊಟೊದಲ್ಲಿ ಮಾಡಿರೋದು ಸಕ್ಕತ್ತಾಗಿದೆ. ಹುಳಿ ಟೊಮೊಟೊ ಸಾಂಬಾರ್ಗೂ ಟೇಸ್ಟು, ಎಲ್ಲದಕ್ಕೂ ಟೇಸ್ಟು. ಅದೇ ಯಾವತ್ತು ಕಿತ್ಕೊಂಬಂದ್ವಲ್ಲ ಬಿಟ್ಟಿ, ಅದು
ಏನು ಮಾಡ್ತಾರೆ?
ಸಕ್ಕತ್ತಾಗಿರುತ್ತೆ ಹುಳಿ ಟೊಮೊಟೊ. ಕಸ್ತೂರಿ ಮೇಥಿ ಹಾಕ್ಬೇಕಾಗಿತ್ತು, ಮರ್ತೆ. ಒಗ್ಗರಣೆಗೆ ಕಸ್ತೂರಿ ಮೇಥಿ ಹಾಕಿದ್ರೆ ಇನ್ನೂ ಸಕ್ಕತ್ತಾಗಿರೋದು. ಬಂದ್ರಿ ತಿನ್ನಿ. ತಿನ್ನಿ, ಟೇಸ್ಟ್ ನೋಡಿ ಹೆಂಗೈತೆ. ಇವಾಗ ಮುಖ ನೋಡು. ಅವಾಗಲೇ ಹಂಗೆ ಹಾಕಲಕ್ಕೆ ಏನಾಗಿತ್ತು? ಅದೊಂಥರ ಒಣಗಿರೋ ಥರ ಕಪ್ಪು ಕಪ್ಪು ಇತ್ತು.
ಸೂಪರ್.
ಹೇಳು.
ಚೆನ್ನಾಗಿದೆ ಕಣೆ, ಸೂಪರ್ ಮಾಡ್ತೀಯ.
ಏನು ಚೆನ್ನಾಗಿ, ಏನು ಇಷ್ಟ ನಾನು ಮಾಡೋದ್ರಲ್ಲಿ?
ಪುಳಿಯೋಗರೆ ಅಂದ್ಬಿಟ್ಟು ಎಲ್ಲ ಇಷ್ಟನೇ.
ಪುಳಿಯೋಗರೆನೂ ಚೆನ್ನಾಗಿ ಮಾಡ್ತೀನಿ, ಬಟ್ ಇವ್ರಿಗೆ ಇಷ್ಟ ಆಗಲ್ಲ.
ಹ್ಞೂ.
ನಾವು ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಪುಳಿಯೋಗರೆ ಫೇವ್ರೇಟ್ ನಮಗೆ. ಉಪ್ಪಿಟ್ಟು?
ವಾ, ನೈಸ್, ಸೂಪರ್.
ಉಪ್ಪಿಟ್ಟಾದರೆ ತಿಂತಾರೆ, ಪುಳಿಯೋಗರೆ ಆದರೆ ತಿನ್ನಲ್ಲ.
ಹ್ಞೂ.
ನಮಗೆ ಉಪ್ಪಿಟ್ಟು ಬಿಸಿದೊಂದು ಸ್ವಲ್ಪ, ಮತ್ತೆ ಜಾಸ್ತಿ ತಿನ್ನೋಕ್ಕಾಗಲ್ಲ. ಪುಳಿಯೋಗರೆ ಆದರೆ ತಿಂತೀವಿ. ಪುಳಿಯೋಗರೆ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಫೇವ್ರೇಟ್, ಸಖತ್ ಇಷ್ಟ. ಇವತ್ತು ಪ್ರಮೋಷನ್ ಇದೆ ಸಂಗೀತದಲ್ಲಿ. ಕೆಲಸ ಎಲ್ಲ ಮುಗಿಸಿದ್ದೀನಿ. ಸ್ವಲ್ಪ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಬೇಕು ಮತ್ತು ಬಟ್ಟೆ ಒಣಗಾಕಬೇಕು, ಅಷ್ಟೇ ಕೆಲಸ ಎಲ್ಲ ಮುಗ್ದೋಗಿದೆ, ಏನೂ ಇಲ್ಲ. ತೋಟದ ಹತ್ರ ಹೋಗಿ ಹಸುನೆಲ್ಲ ಕಟ್ಟಬಿಟ್ಟು ಪ್ರಮೋಷನ್ಗೆ ಹೋಗ್ತೀನಿ.
ಗೈಸ್, ಏನು ಗೊತ್ತಾ, ಇದು ನಿನ್ನೆ ರಾತ್ರಿಯ ವ್ಲಾಗ್ ಇದು. ಸೊ ಆ್ಯಡ್ ಮಾಡೋಕ್ಕೆ ವ್ಲಾಗ್ ಬೇರೆದು ಹಾಕಿರಲಿಲ್ಲ, ಅದ್ರ ಜೊತೆಗೆ ಆ್ಯಡ್ ಮಾಡೋದಕ್ಕೆ. ಸೊ ಹಾಗಾಗಿ ಇವಾಗ ಹಾಕ್ತಾಯಿದ್ದೀನಿ. ಮೊದಲೇ ಹಾಕಬೇಕಾಗಿತ್ತು, ಆದರೆ ಸಂಜೆಯಿಂದ ಇನ್ನೇನು ಸ್ಟಾರ್ಟ್ ಮಾಡೋದು ವ್ಲಾಗ್ನ ಅಂತ ಅಂದ್ಬಿಟ್ಟು ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿ ಅದಾದಮೇಲೆ ಇದನ್ನು ಹಾಕ್ತಾಯಿದ್ದೀನಿ. ದೇವಸ್ಥಾನದ ಹತ್ರ ಬಂದಿದ್ವಿ ನಾನು ಮತ್ತು ಆಂಟಿ ಇಬ್ಬರೂ ಕೂಡ. ರಂಗನ ಕುಣಿತಾಯಿದ್ರು, ಮಾಲೆ ಇತ್ತು ಇವತ್ತು. ಹಾಗಾಗಿ ಮುಗಿಸ್ಕೊಂಡು ಚರ್ಪಿಸ್ಕೊಂಡು ಹೋಗ್ತಾ ಇದ್ದೀವಿ ತಿನ್ಕೊಂಡು. ಆಂಟಿ ಕಾಮಿಡಿ ನೋಡಿ ಮುಂದೆ ಗೊತ್ತಾಗುತ್ತೆ. ಸರ್ಪ್ ಒಂಥರ ಈ ಕಲರ್ ಬರುತ್ತಲ್ಲ, ಬೆಲ್ಲ ಹಾಕಿರ್ತಾರೆ.
ಚೆನ್ನಾಗೈತೆ, ಸೂಪರ್. ಯಾರ ಬಿರ್ನೆ. ಹೆಣ್ಣು.
ಅಯ್ಯೋ ತಾಯಿ, ಚಾವಲಿ ಆಡಿಸ್ಕೊಂಡು. ಅಯ್ಯೋ.
ಯಾರು ಇವಳು?
ಆಂಟಿ, ಇದೊಂದು ಮಾಡ್ಬೇಕು ರೀಲ್ಸ್.
ಏನ?
ರೀಲ್ಸ್, ರೀಲ್ಸ್.
ಸಾವಂತಿಗೆ ಹೌದಾ?
ದೇವ್ರದೆಲ್ಲ.
ಅಯ್ಯೋ, ನಾ ಸಿಟ್ಟು ಮಾಡ್ಕೊಂಡು ನಾನೇನೆ ಕುಣ್ದಾಡ್ತಾ ಇದ್ದೀನಿ. ದೇವ್ರದ್ ಮಾಡ್ಕೊಂಡ್ರೆ ಏನೈತಿ? ಅದು ಯಾರು ಬಂದು ಬಿದೋದವ್ ನನ್ನ ನೋಡಿ.
ಚಾವಲಿ.
ಅದು ಹೊಳ್ಕತೈತಿ ನೋಡಿ ಈಗ. ಇದು ಚೆನ್ನಾಗಿಲ್ಲ. ಇದು ಮದ್ವೆ ಹೆಣ್ಣು ಮಾಡಿಸ್ತಾರಲ್ಲ ಸಂಜೆ, ಹೆಂಗೈತೆ?
ಮಗ್ಗಿನ ಜಡೆ. ಫೋಟೋ ಫೋಟೋಗೆ ಪೋಸ್ ಕೊಡಿ.
ಯಾವ ನಾಟಕವ?
ಇದ್ಕೊಂಡು ಕೊಡ್ತಾರಲ್ಲ ಹಂಗೆ ಮದುವೆ ಹೆಣ್ಣು.
ಹೆಂಗೆ?
ಹಂಗೆ.
ಹಿಂಗೆ ಹಿಂಗೆ. ಏನ್?
ಕೈ ಕಟ್ಕೊಳ್ಳಿ. ಹ್ಞೂ, ಆಮೇಲೆ ಆಮೇಲೆ ಆಮೇಲೆ
ಇರುತ್ತೆ. ಆಮೇಲೆ
ರೋಡಲ್ಲಿ.
ರೋಡಲ್ಲಿ ಹೆಂಗ್ ಮಾಡ್ಬೇಕು?
ಅಯ್ಯೋ ದೇವ್ರೆ.
ಬಿದ್ದು ಹೋಯ್ತಿತ್ತು ಅಲ್ಲಿ.
ಅಯ್ಯೋ.
ಇಲ್ಲಿ ನಗ ಹಾಕ್ಬೇಡ.
ಕ್ಲಿಕ್ ಮಾಡಿದೆ. ಪೋಸ್ ಅದು. ಮದುವೆ ಹೆಣ್ಗಳು ಈ ಥರ ಪೋಸಲ್ಲಿ ಫೋಟೋ ತೆಗೆಸ್ಕೋತಾರಲ್ಲ, ಪೋಸ. ಓಕೆ.
ಹಂಗೆ ಮುಹೂರ್ತಕ್ಕೆ ಬರೋದು ಹೆಂಗೆ ಅಲ್ವಾ?
ಕೈ ಹಿಡ್ಕೊಂಡು ಹಿಡ್ಕೊ.
ಕಾಯಿ ಕೊಡು, ಕಾಯಿ.
ಕಾಯೆಲ್ಲ ಕಲ್ಲೈತೆ. ಕತೆ. ಗೈಸ್, ಆಂಟಿ ಹತ್ರ ಎಣ್ಣೆ ತಿಕ್ಕಿಸ್ಕೊತಾ ಇದ್ದೀನಿ.
ಮದುವೆ ಹೆಣ್ಣು ಕುಟೆ.
ಮದುವೆ ಹೆಣ್ಣು. ತುಂಬ ಜನ ಏರ್ ಸ್ಟ್ರೈಟ್ನಿಂಗ್ ಮಾಡಿಸಿರೋದಕ್ಕೆ ಏರ್ ಹೆಂಗೆ ಮೇಂಟೈನ್ ಮಾಡ್ತಿದ್ದೀರಾ ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ರು. ಏರ್ ಹೆಂಗೆ ಮೇಂಟೈನ್ ಮಾಡ್ತೀನಿ ಅಂತ ಅಂದರೆ, ವಾರಕ್ಕೆ ಫಸ್ಟೆಲ್ಲ ಮುಂಚೆ ಏರ್ ಸ್ಟ್ರೈಟ್ನಿಂಗ್ ಮಾಡಿಸಿದಾಗ ಒಂದು ಮಂತು ಎಣ್ಣೆ ಹಾಕ್ಬಾರ್ದು ತಲೆಗೆ ಅಂತ ಹೇಳಿದರು. ಅದಾದಮೇಲೆ ವಾರಕ್ಕೆ ಒಂದು ಸಲ ಎರಡು ಸಲನೋ ಕೊಬ್ಬರಿ ಎಣ್ಣೆ, ಹರಳೆಣ್ಣೆನ ಈ ಥರ ಹಾಕಿಸ್ಕೊತೀನಿ. ಅದಾದಮೇಲೆ ಮಾಮೂಲಿ ಅವರು ಶಾಂಪೂನ ಕೊಟ್ಟಿರ್ತಾರೆ. ಅದಕ್ಕೆ ಅಂತಲೇ ಹೇರ್ ಸ್ಟ್ರೈಟ್ನಿಂಗ್ ಮಾಡಿಸಿದ್ಮೇಲೆ ಶಾಂಪು ಮತ್ತು ಕಂಡೀಷ್ನರ್ನ ಯೂಸ್ ಮಾಡಬೇಕು ಅವ್ರು ಕೊಟ್ಟಿದ್ದು. ಅದರಲ್ಲಿ ಏರ್ ಸ್ಟ್ರೈಟ್ನಿಂಗ್ ಮಾಡಿಸಿರ್ತೀವಲ್ವ, ಕೆರಾಟಿನ್ ಮಾಡಿಸಿರ್ತೀವಲ್ವ, ಅದಕ್ಕೆ ಅಂತಲೇ ಶಾಂಪು ಕೊಡ್ ಸಿಗುತ್ತೆ, ಕಂಡೀಷ್ನರ್ ಶಾಂಪು, ಅದನ್ನು ಯೂಸ್ ಮಾಡಬೇಕು.
ನಾನು ಯೂಸ್ ಮಾಡ್ತಾ ಇರೋದು ಮ್ಯಾಟ್ರಿಕ್ಸ್ ಅಂತ ಬರುತ್ತೆ. ಸೊ ಅದನ್ನು ಕಂಡೀಷ್ನರ್ ಆ್ಯಂಡ್ ಶಾಂಪು ಎರಡು ಕೂಡ ಅದನ್ನೇ ಯೂಸ್ ಮಾಡ್ತಾ ಇರೋದು. ಅಲ್ಲಿ ಪ್ರಮೋಷನ್ಗೆ ನಾವು ಏರ್ ಸ್ಟ್ರೈಟ್ನಿಂಗ್ನ ಮಾಡಿಸಿದ್ದು, ಅಲ್ಲಿ ಕೊಟ್ಟಿದ್ದು ಅದೇನೆ. ಅದಾದಮೇಲೆ ಅದು ಖಾಲಿ ಆದಮೇಲೆ ನಾನು ಇದೇ ಪ್ರಾಡಕ್ಟ್ನ ತೊಗೊಂಡಿರೋದು, ಮ್ಯಾಟ್ರಿಕ್ಸು. ಸೊ ಚೆನ್ನಾಗಿರುತ್ತೆ, ಏರ್ ಫಾಲ್ ಏನು ಆಗಲ್ಲ. ನೀವೇನಾದರೂ ಏರ್ ಸ್ಟ್ರೈಟ್ನಿಂಗ್ನ ಮಾಡಿಸಿದ್ದೀವಿ ಅನ್ನೋ ಹಾಗಿದ್ರೆ ಇದನ್ನು ತೊಗೊಳ್ಳಿ, ಚೆನ್ನಾಗಿರುತ್ತೆ.
ಉಳಿಸ್ಕೊಂಡೆ ತಗೋ, 1,500.
ಶಾಂಪೂನ ಯೂಸ್ ಮಾಡಬೇಕು, ಕಂಡೀಷ್ನರ್ ಯೂಸ್ ಮಾಡಬೇಕು, ಬೇರೆ ಏನು ಯೂಸ್ ಮಾಡೋಂಗಿಲ್ಲ. ಮತ್ತು ಸ್ನಾನ ಮಾಡಿದ ಮೇಲೆ ಕೂದಲನ್ನ ಒಣಗಿಸ್ಬೇಕು.
ನಾನು ಹಂಗೆ ಅನ್ಕೊಬಂದೆ, ಇವು 1,500 ಕೊಟ್ಟು ತಗೋಬೇಕ ಅನ್ಕೊಂಬಂದೆ.
ನೀನು ಅದನ್ನು ಯೂಸ್ ಮಾಡಲೇಬೇಕು. ಗಾಳೀಲಿ ಅಂದರೆ ಗಾಳೀಲಿ ಹೋದರೂ ಏನು ಸಿಕ್ಕಾಗಲ್ಲ, ಏರು ಸ್ಟ್ರೈಟ್ ಥರನೇ ಇರುತ್ತೆ. ಬಟ್ ನಾನು ಏನು ಮಾಡ್ತೀನಿ ಅಂತಂದರೆ, ಹೆಲ್ಮೆಟ್ ಹಾಕ್ತೀನಲ್ವ, ಕೂದಲನ್ನ ಒಳಗಡೆ ಬಿಟ್ಬಿಡ್ತೀನಿ. ಈ ಥರ ಸ್ವೆಟರೆಲ್ಲ ಹಾಕೊಂಡು ಹೋದಾಗ ಅದ್ರೊಳಗಡೆ ಬಿಟ್ಬಿಡ್ತೀನಿ. ಕೂದಲನ್ನ ಹಾಳು ಮಾಡ್ಕೊಳಕ್ಕೆ ನಂಗೆ ಅಷ್ಟು ಇಷ್ಟ ಆಗಲ್ಲ ಅಲ್ವಾ ಆಂಟಿ?
ಹ್ಞೂ, ಅಯ್ಯೋ, ಕೂದಲು ಭಾರಿ ಚೆನ್ನಾಗಿ ನೋಡ್ಕೊತಾಳೆ, ಮಕ್ಕಳು ಸಾಕ್ದಂಗೆ ಸಾಕ್ಯತಾಳೆ.
ಪಾರ್ಲರವರೇ ಹೇಳ್ತಾಯಿದ್ರು ಸ್ಟ್ರೈಟ್ನಿಂಗ್ ಮಾಡ್ಸೋಕ್ಕೂ ಮುಂಚೆನೇ ಕೂದಲನ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು.
ಹಂಗೆ ಅಂತಿದ್ರಲ್ಲ ಅಲ್ಲಿ.
ಅಷ್ಟೇ. ನೀನು ಕೊಬ್ಬರಿ ಎಣ್ಣೆ, ಪ್ಯಾರಾಶೂಟು, ಹರಳೆಣ್ಣೆ ಅಂಗಡಿನಲ್ಲಿ ತರ್ತೀವಿ. ಅದನ್ನು ಹರಳೆಣ್ಣೆ ಹಾಕೋದ್ರಿಂದ ತಂಪು ಬಾಡಿಗೆ.
ಇದೊಂಚೂರು ಹಾಕ್ಲ ಬೆಳಕಳ್ಳಿ.
ಏನು?
ಮೊಡವೆ.
ಉಡುಪೆ ಐತೈತಿ.
ಸೊ ಇಷ್ಟೇ ಮೇಂಟೈನು, ಇನ್ನೇನಿಲ್ಲ. ವಾರಕ್ಕೆ ತಲೆಗೆ 3 ದಿನ ಸ್ನಾನ ಮಾಡ್ತೀನಿ ನಾನು. ವಾರ ದಿನ ಮಾಡಲೇಬೇಕಲ್ವ ತಲೆಗೆ ಸ್ನಾನ, 3 ದಿನ ಮಾಡ್ತೀನಿ. ಮಿಕ್ಕಿದ ದಿವಸ ಎಲ್ಲ ತಲೆಗೆ ಮಾಡಲ್ಲ. ಸೊ ಇದೇ ನನ್ನ ಮೇಂಟೈನ್, ಇನ್ನೇನಿಲ್ಲ. ಇದ್ಬಿಟ್ರೆ ಒಸಿ ಹಾಕವ ಬೆಳಗ್ಗೆ ಎದ್ದು ಅಷ್ಟೊತ್ತಿಗೆ ಸ್ನಾನ ಮಾಡಬೇಕು ವಾರ.
ಕೂದಲಿದ್ದು ದಪ್ಪ ದಪ್ಪಾಗಿ ಹಾಕ್ತೀನಿ. ಹಗ್ಲತ್ತು ಟೈಮ್ ಸಿಕ್ಕಕ್ಕಲ್ಲ ಅಂತ ಫ್ರೆಂಡ್ಸ್ ಹಿಂಗೆ ಕರೆದ್ಬಿಟ್ಟು ಬ್ಯಾಟ್ರಿ ಹಾಕ್ಬಿಟ್ಟು ಹಣ ಬ್ಯಾಟ್ರಿ ಮಲ ಹಿಡಿಯೋಕೆ ಕುಣಿಸ್ದಂಗೆ ಏನು ಹಿಡಿಯೋಕೆ ಕುಣ್ಸ್ಯಾನ. ನಾನು ಏನು ಮಾಡಲಿ? ಹೋಗಂಗೆ ಹೋಗ್ಲ ಇತ್ತ ಬಿಡೋಂಗ.
ಎಣ್ಣೆ ಹಾಕಿದ್ಮೇಲೆ ಇದನ್ನು ಸ್ವಲ್ಪ ಹೊತ್ತು ನೋಡಿಸ್ಕೋಬೇಕು ಅಂತ ಅನಿಸ್ತೈತೆ.
ಹ್ಞೂ.
ಓಕೆ ಗೈಸ್, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you, bye.